ನಂದು ಬಂಗಾರದ ಸ್ವರ್ಣಸೌಧ, ನಂದು ಬಂಗಾರದ ಕಿರೀಟ, ನಂದು ಬಂಗಾರದ ಆಸ್ಥಾನ ಅಂದ ರಾಜರೆಲ್ಲ ಎಲ್ಲಿದ್ದಾರೆ ಹೇಳಿ ಅಂತ ಪ್ರಶ್ನೆ ಮಾಡ್ತಾರೆ. ಒಬ್ಬ ರಾಜ ದೊಡ್ಡ ಆಸ್ಥಾನವನ್ನು ಕಟ್ಟಿ ತನಗೆ ಮನಸ್ಸಿಗೆ ಬಂದಿರೋರ ಜೊತೆ ಜೀವನ ಮಾಡ್ತಿದ್ದ. ಇವತ್ತು ಒಂದು ರಾಣಿ ಆದ್ರೆ ನಾಳೆ ಒಂದು ರಾಣಿ. ತನಗೆ ಹೇಗೆ ಮನಸ್ಸಿಗೆ ಬರುತ್ತೋ ಆ ಥರ ಜೀವನವನ್ನು ಒಬ್ಬ ರಾಜ ಮಾಡ್ತಿದ್ದ. ಅವರ ಮನೆ ಒಳಗೆ ಒಬ್ಬ ಟೈಲ್ಸ್ ಕ್ಲೀನ್ ಮಾಡೋ ಇದ್ದ. ಅವನಿಗೊಂದಿಷ್ಟು ಸಂಬಳ ಕೊಡ್ತಿದ್ರು, ಆತ ಕೆಲಸ ಮಾಡ್ಕೊಂತಿದ್ದ. ಒಂದು ದಿನ ರಾಜರು ಅವನಿಗೆ ಕರೆದು ಕೇಳಿದ್ರು, ನಂದು ಬಂಗಾರದ ಅರಮನೆ, ನನಗೆ ತಿಂಗಳಿಗೊಬ್ಬರು ರಾಣಿಯರು, ಬಂಗಾರದ ಪ್ಲೇಟಿನಲ್ಲಿ ನನಗ ಊಟ, ನನಗೆ ಮಲ್ಕೊಳ್ಳಿಕ್ಕೆ ಬಾಗಿಲ ತೆಗೆಯೋರು ಒಬ್ಬರು, ನಾನು ಬರ್ತೀನಿ ಅಂದ್ರೆ ಮ್ಯಾಟ್ಗಳನ್ನು ಹಾಸೋರು ಒಬ್ಬರು, ನಂದಿಷ್ಟು ವೈಭವದ ಬದುಕು, ನಿನ್ನ ಬದುಕಿನ ಬಗ್ಗೆ ಒಂದಿಷ್ಟು ಹೇಳು ನನಗ ಅಂತ ರಾಜರು ಸೈನಿಕನಿಗೆ ಕೇಳಿದ್ರು. ಸೈನಿಕ ಅಂದ, ನನ್ನದೇನ್ರಿ ಬದುಕು, ನಂದು ಒಂದು ಗುಡಿಸಲೊಳಗ ವಾಸ ಮಾಡೋ ಬದುಕು, ನನಗೆ ಒಬ್ಬಳೇ ಸಾಯುವವರೆಗೂ ಹೆಂಡತಿ, ನನಗಿಬ್ರು ಮಕ್ಕಳು, ನನ್ನದು ಸಣ್ಣ ಬದುಕು, ನಿಮ್ಮದು ಬಂಗಾರದ ಬದುಕು. ರಾಜ ಅಂದ, ನನ್ನ ಬಂಗಾರದ ಬದುಕಿದ್ರೆ ಏನಾಯ್ತು, ನನಗೆ ನೆಮ್ಮದಿನೇ ಇಲ್ಲ, ಅದನ್ನ ಹೆಂಗ್ ತಗೋಬೇಕು ಹೇಳು ಅಂತ ಕೇಳ್ದ ರಾಜ. ಸೈನಿಕನಿಗೆ ಆಶ್ಚರ್ಯ ಆಗ್ತದ, ರಾಜರೇ ನೀವು ದೊಡ್ಡವರು, ನಿಮ್ಮದು ಬಂಗಾರ ಎಲ್ಲ, ನೀವು ನನ್ನ ಕಡೆ ಈ ಪ್ರಶ್ನೆ ಯಾಕೆ ಕೇಳಾಕತ್ತೀರಿ? ನಿಮ್ದು ಬಂಗಾರ ಪ್ಲೇಟಿನೊಳಗ ಊಟ, ನಂದು ಬಾಳೆಯ ಎಲೆಯ ಮೇಲೆ ಊಟ. ನಿಮ್ಮದು ಅಹಂಕಾರದ ಬದುಕು, ನನ್ನದು ಪ್ರೀತಿ ತುಂಬಿದ ಬದುಕು. ನಿಮ್ಮದು ನಾಳೆ ಯಾರಾದರೂ ನನ್ನ ರಾಜ್ಯದ ಮೇಲೆ ದಾಳಿ ಮಾಡಿದರೆ ನಾನು ಸತ್ತು ಹೋಗ್ತೀನಿ ಅನ್ನುವ ಚಿಂತೆ, ನನಗೆ ಇವತ್ತೇ ಸಾವು ಬಂದರೂ ಆನಂದಮಯವಾಗಿ ಸಾಯ್ತೀನಿ, ಇದು ನನ್ನ ಬದುಕು ಅಂದವ ಸೈನಿಕ. ಪ್ರತಿಯೊಂದು ಕ್ಷಣವನ್ನ ಆನಂದಮಯವಾಗಿ ಕಳೆಯೋ ನಾನು ಶ್ರೀಮಂತ ಯಾವುದರಲ್ಲಿ? ಮನಸ್ಸಿನಲ್ಲಿ. ನೀವು ಅಹಂಕಾರಿಯಾಗಿ ನಾನೇ ನನ್ನದೇ ಎನ್ನುವ ಚಿಂತೆಯ ಬದುಕು ಬದುಕೋರು, ನೀವು ಶ್ರೀಮಂತರು ಯಾವುದರಲ್ಲಿ? ಅರಮನೆಯಲ್ಲಿ. ನಮಗೂ ನಿಮಗೂ ವ್ಯತ್ಯಾಸ ಇಷ್ಟೇ, ನಿಮ್ಮದು ಅರಮನೆಯ ಶ್ರೀಮಂತಿಕೆ, ನನ್ನದು ಮನಸ್ಸಿನ ಶ್ರೀಮಂತಿಕೆ. ಶ್ರೀಮಂತರು ನಾವು ಇಬ್ರು ಒಂದೇ ಅಂದ ಸೈನಿಕ. ಮತ್ತೆ ನಿಜವಾದ ಶ್ರೀಮಂತಿಕೆ ಯಾವುದು?
Which is called as the richest hearted person? ಯಾರಪ್ಪ ನಿಜವಾದ ಶ್ರೀಮಂತರು? Who is called as the richest person in this world? We all been thinking that the richest person is the only one who wears suit and boot. The richest person is the only one who comes in BMW, Audi cars. The richest person is the only one who has lot of gold in his attire. ಅಲ್ಲ, ಇವರ್ಯಾರೂ ನಿಜವಾದ ಶ್ರೀಮಂತರಲ್ಲ. ಉಪನಿಷತ್ತು ಹೇಳ್ತದ, ಪೃಥಿವ್ಯಾಂ ತ್ರಿವೇಣಿ ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ ಅಂತಂತಾರೆ ಅವರು. ಈ ಜಗತ್ತಿನೊಳಗೆ ಯಾವುದಾದರೂ ನಿಜವಾದ ಶ್ರೀಮಂತಿಕೆದು ಇತ್ತು ಅಂದ್ರೆ, ಒಂದು ಹಸಿದಾಗ ಸಿಗೋ ಅನ್ನ, ಒಂದಿಷ್ಟು ನೀರಡಿಕೆಯಾದಾಗ ಸಿಗೋ ನೀರು, ಕಷ್ಟದೊಳಗಿದ್ದಾಗ ಡಿಪ್ರೆಷನ್, ಖಿನ್ನತೆ, ಸಾಕಪ್ಪ ಬೇಜಾರು ಬದುಕು ಕಳಿಬೇಕಾದ್ರ ಪ್ರೀತಿಯ ಎರಡು ಮಾತುಗಳು ನಿಜವಾದ ಶ್ರೀಮಂತಿಕೆ ಅಂತ ಉಪನಿಷತ್ತು ಹೇಳ್ತದೆ. ಇದು ನಿಜವಾದ ಶ್ರೀಮಂತಿಕೆ. ನೀವು ನೋಡ್ರಿ, ಒಂದು ಗಿಡ ಎಷ್ಟು ಚೆನ್ನಾಗಿ ಬದುಕ್ತದೆ. ಒಂದು ಗಿಡ ದೊಡ್ಡ ಮರವಾಗಿ ಬೆಳೆದು ಯಾರಿಗೆ ಬೇಕು ಅವ್ರಿಗೆ ಹಣ್ಣು ಕೊಟ್ಟಿದೆ. ಒಬ್ಬವ ಹೀಗೆ ಗಿಡ ಹತ್ತಾಕ ಹೋಗಿದ್ದ. ಗಿಡ ಹತ್ತಾಕ ಹೋಗಿ ಕಾಲು ಜಾರಿ ಬಿದ್ದ ಕೆಳಗಡೆ. ಕಾಲು ಜಾರಿ ಕೆಳಗಡೆ ಬಿದ್ದ, ಕಾಲು ಮುರಿತು. ಅದನ್ ಜೊತೆ ಏನ್ ಅವನ ಗೆಳೆಯ ಇದ್ನಲ್ಲ, ಅದನ್ನು ಊರು ತುಂಬಾ ಹೇಳ್ಕೊಂತ ಬಂದ. ನಾವು ಹಂಗೆ ಅಲ್ಲೇ, ನಾವು ಹಂಗೆ ಅಲ್ಲೇ. ಸಾವಿರ ಚಲೋ ಕೆಲಸ ಮಾಡಿರ್ತಾನೆ, ಯಾವತ್ತೂ ಹೇಳೋದೇ ಇಲ್ಲ. ಒಂದ್ ಕೆಟ್ಟ ಕೆಲಸ ತಿಳಿದೇ ಮಾಡಿರ್ತಾನ, ಟಂಗ್ರ ಬಡ್ಕೊಂತ ಊರು ತುಂಬಾ ಹೇಳೋದೇ ಅದನ್ನ ಮೊದಲು. ಇವ ಇದ್ದಲ್ಲ, ಅವನು ಗೆಳೆಯ ಹಂಗೆ ಮಾಡ್ದ. ಎಷ್ಟು ಪಾಪ, ನೀವೆಲ್ಲ ಗೃಹ ಪ್ರವೇಶಕ್ಕೆ ಹೋಗ್ತೀರಿ, ಓಪನಿಂಗ್ಗಳಿಗೆ ಹೋಗ್ತೀರಿ. ಓಪನಿಂಗ್ಗಳಿಗೆ ಹೋದಾಗ ಅವರು ನಿಮ್ಮನ್ನ ಅದ್ಭುತವಾಗಿ ಸ್ವಾಗತ ಮಾಡಿ ಮನ್ಯಾಗ ಕರ್ಕೊಂತ, ಆ ಸ್ವಾಗತದ ವೈಭೋಗ ಎಲ್ಲ ನೋಡಿ ಮನೆ ಎಷ್ಟು ಚೆನ್ನಾಗಿ ಕಟ್ಟಿದ್ದೀಯಪ್ಪ ಅಂತ ಅಂದೆ ಅಂದ್ರೆ ಎಷ್ಟು ಖುಷಿ ಪಡ್ತಾನ. ನಾವು ಹಂಗ ಅನ್ನೋದೇ ಇಲ್ಲ. ಯಾಕ? ಹೊಟ್ಟೆ ಉರಿ ನಮಗ್ ಬಿದ್ದಿರ್ತೈತಿ. ಹೊಟ್ಟೆ ಉರಿ ನಮಗೇನ್ ಬಿದ್ದಿರ್ತೈತಿ, ನಾನ್ ಯಾಕೆ ಆ ತರ ಮನೆಯನ್ನ ಕಟ್ಟಿಲ್ಲ, ನಂದು ಹಂಗ ಮನೆ ಇರ್ಬೇಕಿತ್ತಲ್ಲ ಅಂತ ಹೊಟ್ಟೆ ಉರಿ ಬಿದ್ದು ಏನ್ ಹೇಳಿ ಬರ್ತೀವಿ ಬರ್ಬೇಕಾದ್ರೆ ಸತ್ಯ ಅಲ್ಲೇನಿದೆ, ನಾನ್ ನೋಡೀನಿ, ಕೇಳಿಸ್ಕೊಂಡೀನಿ ಈ ವಯಸ್ಸಿನಲ್ಲೂ. ಬರ್ಬೇಕಾದ್ರೆ ಏನ್ ಹೇಳಿ ಬಂದೀವಿ ಅಂದ್ರ, ಎಲ್ಲಾ ಅದ್ಭುತವಾಗಿ ಕಟ್ಟಿದ್ದೀರಿ ಇವರೇ ಮನೆಯನ್ನ, ಆದ್ರೆ ಇಷ್ಟ ಹೇಳಿ ಬಂದ್ಬಿಡ್ತೀವಿ. ಅದ್ಭುತವಾಗಿ ಮನೆಯನ್ನ ಕಟ್ಟಿದ್ದೀರಿ, ಎಷ್ಟು POP ಎಷ್ಟು ಚಂದ, ಟೇಬಲ್ ಜಪಾನ್ ದೇಶದ ಎಷ್ಟು ಚಂದ, ಚೀನಾ ದೇಶದ TV ಎಷ್ಟು ಚಂದ, ಬಾತ್ರೂಮ್ ಟೈಲ್ಸ್ ಇಟಲಿದ ಹಾಕಿರಲ್ಲ ಎಷ್ಟು ಚಂದ, ಆದರೆ ಅವ್ನ್ ಮುಗೀತು, ತಲ್ಯಾಗ ಹುಳ ಬಿತ್ತು, ಅವನಿಗೆ ತಲ್ಯಾಗ ಕೆಡ್ಸ್ಕೊಳಕ್ ಸ್ಟಾರ್ಟ್ ಮಾಡ್ದವ. ಅವ್ 3 ಕೋಟಿ ರೂಪಾಯಿ ಮನೆ ಕಟ್ಟಾನ, ಅದು ಇಲ್ಲ ತಲ್ಯಾಗಿದ್ದಿದ್ದೇನು ಎರಡು ಮಾತುಗಳು, ಯಾವುದು? ಆದರೆ.
ಅವ ಅಂದ, ರಾತ್ರಿ ಮಲಗಬೇಕಾದ್ರೆ ಮಗ ಕೇಳಿದ ಅಂತ, ಅಪ್ಪ ನಿನಗೆ ಬಂಗಾರದ ಉಂಗುರಗಳನ್ನ ಸಂಬಂಧಿಕರು ಮಾಡಿಕೊಟ್ರು, ಅದು ನಿನ್ನ ತಲೆಯಲ್ಲಿಲ್ಲ. ನಿನಗೆ ಒಳ್ಳೆ ಒಳ್ಳೆ ಫ್ರೇಮ್ ಗಿಫ್ಟ್ಗಳನ್ನ ಸಂಬಂಧಿಕರು ಗಿಫ್ಟ್ ಕೊಟ್ರು, ಫ್ರೆಂಡ್ಸ್ ಕೊಟ್ರು, ಅದು ನಿನಗೆ ತಲೆಯಲ್ಲಿಲ್ಲ. ನಿನಗೆ ಮತ್ತೆ ತಲೆಯಲ್ಲಿ ಇದ್ದಿದ್ದೇನು, ಯಾಕೆ ಚಿಂತೆ ಮಾಡ್ತಿದೀಯಾ ಅಂತ ಮಗ ಕೇಳ್ದ. ಅಪ್ಪ ಅಂದ, ಅಲ್ಲ ಇಷ್ಟು ಅದ್ಭುತವಾದ ಮನೆ ಕಟ್ಟಿದ್ದೆ, ಸ್ವಲ್ಪ ಅವ್ರು ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದ್ರು, ಯಾರು ಆದರೆ ಅಂದವ್ರು, ಯಾರು ಆದರೆ ಅಂದಿದ್ರಲ್ಲ ಅವ್ರು ವಾಟ್ಸಪ್ ಅಲ್ಲಿ ಏನ್ ಮೆಸೇಜ್ ಹಾಕಿದ್ರು ಅಂದ್ರೆ, ಇವರೇ ಬಹಳ ಅದ್ಭುತ ಮನೆ ನಿಮ್ಮದು, ಆದರೆ ಅಂತ ಹೇಳಿ ನಾನು ಯಾಕೆ ಬಂದೆ ಅಂದ್ರೆ, ನಿಮ್ದು ಕಿಟಕಿ ಏನೈತಲ್ಲ ಅದು ಪೂರ್ವಕ್ಕಿದೆ, ಅದನ್ನ ಪಶ್ಚಿಮಕ್ಕಿಡ್ರಿ ಅಂದ್ರು.